ಸಾಕಕ್ಕ ಬಲ್ತಾಕ್ತಿತ್ತಲ್ಲ ಹಂಗೈತ ನೋಡ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ತುಂಬ ದಿನ ಆದಮೇಲೆ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಇದಂತೂ ಹಳೆ ಲಾಗೆ ಬಿಡಿ, ನವಂಬರಿಂದು. ಓಕೆನಾ? ಕನ್ನಡ ರಾಜ್ಯೋತ್ಸವದ್ದು ಅದನ್ನು ಕೂಡ ಲಾಸ್ಟಿಗೆ ನಾನು ತೋರಿಸ್ತೀನಿ, ಬಸ್ ಸ್ಟ್ಯಾಂಡಲ್ಲಿ ಯಾವ ರೀತಿ ಡೆಕೋರೇಷನ್ ಮಾಡಿದರು ಏನು ಅಂತ. ಈಗ ನಾವು ಬಸ್ಸಿಗೆಲ್ಲ ಹೋಗಿ ಫ್ರೀ ಟಿಕೆಟಲ್ಲಿ ನಾನು ಬಂದಿರುವಂಥದ್ದು. ಓಕೆನಾ? ಫ್ರೀ ಟಿಕೆಟಲ್ಲಿ ನಾನು ಇವತ್ತು ಜರ್ನಿ ಮಾಡಿದ್ದೀನಿ. ಏನೋ ಒಂಥರ ಮುಜುಗರ ಅನಿಸುತ್ತೆ, ದುಡ್ಡು ಕೊಡ್ದಲೇ ಹೋಗೋದಂದರೆ ಏನೋ ಒಂದು ರೀತಿ ಮುಜುಗರ, ಇದೇನಪ್ಪ ಈ ರೀತಿ ಅಂತ ಅನಿಸುತ್ತೆ. ಓಕೆ, ಏನಾಗೋದಿಲ್ಲ, ಅದನ್ನು ಇರೋದನ್ನು ನಾವು ಬಳಸ್ಕೋಬೇಕಲ್ವ, ಫೆಸಿಲಿಟಿ ಇರೋದನ್ನು. ಇದು ಬಂದುಬಿಟ್ಟು ನನ್ನ ಕಸಿನ್ ಸಿಸ್ಟರ್ ಮಗುದು ನಾಮಕರಣ ಇತ್ತು. ಐದು ತಿಂಗಳಾದಮೇಲೆ ಮಗುಗೆ ಹೆಸರಿಟ್ಟಿದ್ರು. ಹಾಗಾಗಿ ನಾನು ಗುಡಿ ಆಯುಷ್ ಎಲ್ಲ ಹೋಗಿದ್ವಿ. ಹಾಗೆ ನಮ್ಮ ದೊಡ್ಡಮ್ಮ, ದೊಡ್ಡಮ್ಮನ ಮಕ್ಕಳು, ನನ್ನ ಅಕ್ಕ ತಂಗಿರು, ನನ್ನ ತಾಯಿ ಎಲ್ಲರೂ ಕೂಡ ಬಂದಿದ್ದರು. ಹಾಗೆ ವಿಡಿಯೋದಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ, ಹಾಗೆ ಹೇಳ್ತಾ ಹೋಗ್ತೀನಿ. ಬನ್ನಿ ಲಾಗನ ಸ್ಟಾರ್ಟ್ ಮಾಡೋಣಂತೆ. ಇನ್ನೂ ಯಾರೆಲ್ಲ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಇವನು ಬಂದುಬಿಟ್ಟು ನನ್ನ ತಮ್ಮ ಆಗಬೇಕು, ಅಂದರೆ ಕಸಿನ್ ಬ್ರದರ್ ಅಂತ ಹೇಳಬೇಕು, ದೊಡ್ಡಮ್ಮನ ಮಗ. ಓಕೆ, ಆಯುಷ್ ನೋಡ್ರಿ ಯಾವ ರೀತಿ ಮಾಡ್ತಿದ್ದಾನೆ. ಅವ್ನು ಸಣ್ಣವನು, ಅವನಿಗೇನು ಗೊತ್ತಾಗಲ್ಲ. ಇವನು ಬಾರೋ ಬಾರೋ ಅಂತ. ಓಕೆ, ಫೈನಲಿ ಯಾರ ನಾಮಕರಣ, ಯಾರ ಮಗು ತೋರಿಸ್ತೀನಿ. ಫಸ್ಟ್ ಒಂದು ನಿಂತಿದ್ದಾಳಲ್ಲ, ರೆಡ್ ಪಿಂಕ್ ಕಾಂಬಿನೇಷನ್ ಸ್ಯಾರಿ, ಅವಳ ಮಗು. ಹೌದು, ನಮ್ಮ ದೊಡ್ಡಮ್ಮ. ದೊಡ್ಡಮ್ಮ ಈ ಕಡೆ ಇರೋಳು ಒಂಥರ ಗಂಧದ ಕಲರ್ ಸ್ಯಾರಿ ಇದೆಯಲ್ಲ, ಅವಳು ತಂಗಿ. ಓಕೆನಾ? ಅವಳು ಸಖತ್ ಹೈಟ್ ಪರ್ಸ್ನಾಲ್ಟಿ ಇದ್ದಾಳಲ್ವ. ಎಲ್ಲರೂ ನಮ್ಮನೇಲಿ ಸ್ವಲ್ಪ ಹೈಟು ಪರ್ಸ್ನಾಲ್ಟಿ ಎಲ್ಲರೂ ಕೂಡ ಹಾಗೆ ಇರೋದು. ನೋಡ್ರಿ ಹೆಂಗಿದ್ದಾನೆ ಗುಂಡಣ್ಣ. ನಮ್ಮನೇಲಿ ಎಂಥ ಒಳ್ಳೆ ಹೆಸರಿಟ್ರು ಏನೇ ಇಟ್ರು ಮಕ್ಳಿಗೆ ಕರೆಯೋದು ಗುಂಡ ಗುಂಡಿ, ಗುಂಡಣ್ಣ, ಸೋನು ಈ ರೀತಿ. ಹೆಂಗೆ ನೋಡ್ತಾ ಇದ್ದಾನೆ ನೋಡ್ರಿ ಕ್ಯಾಮ್ರಾನೇ. ಗುಡಿಯನ ಆಯುಷ ಯಾರೋ ಇಬ್ಬರಲ್ಲಿ ಒಬ್ಬರು ವಿಡಿಯೋ ಮಾಡ್ತಾ ಇದ್ದಾರೆ. ಅವನು ಅದೇ ವಿಡಿಯೋ ಕ್ಯಾಮ್ರಾನೇ ನೋಡ್ತಾ ಇದ್ದಾನೆ. ಇನ್ನೂ ಸಣ್ಣವನು, ಐದು ತಿಂಗಳು, ಅಷ್ಟು ಗೊತ್ತಾಗಲ್ಲ ಗುಂಡಂಗೆ. ಓಕೆನಾ? ಅಳು ಅಳು ಅಳ್ತಾ ಇದ್ದ. ಅವನಿಗೆ ಸಮಾಧಾನ ಮಾಡೋದು, ಅವನ ಜೊತೆ ಫೋಟೋ ಹೊಡ್ಕೊಳ್ಳೋದು, ವಿಡಿಯೋ ಮಾಡ್ಕೊಳ್ಳೋದು ಮಾಡ್ತಾ ಇದ್ವಿ ನಾವು. ತುಂಬ ಜನ ಎಲ್ಲ ಸೇರಿದ್ರು. ಮತ್ತು ನಾವು ಅಕ್ಕ ತಂಗಿಯರೆಲ್ಲ ಸೇರಿದ್ದೀವಿ ನಾವು, ಹಾಗೆ ನಮ್ಮ ದೊಡ್ಡಮ್ಮನ ಮಕ್ಕಳು, ಹಾಗೆ ನಮ್ಮ ಅಮ್ಮನೂ ಬಂದಿದ್ದಾರೆ. ಈ ಪಿಳ್ಳೆಗಳೆಲ್ಲ ಇದ್ದಾವೆ ಎಲ್ಲವೂ ಕೂಡ. ಓಕೆನಾ? ಎಲ್ಲ ರೂಮಲ್ಲಿ ಸೇರ್ಕೊಂಡ್ಬಿಟ್ಟಿದ್ದೀವಿ, ಮಾತಾಡ್ತಿದ್ದೀವಿ, ಹರಟೆ ಹೊಡಿತಾ ಇದ್ದೀವಿ. ನಮಗೆ ಟೈಮ್ ಪಾಸ್ ಆಗೋದೇ ಗೊತ್ತೇ ಆಗಲ್ಲ ಅಂತ ಹೇಳ್ತಾರಲ್ಲ, ನಾವು ಬರೋ ಅಷ್ಟೊತ್ತಿಗಾಗಲೇ ತೊಟ್ಲು ಶಾಸ್ತ್ರ ಎಲ್ಲ ಮುಗ್ದೋಗ್ಬಿಟ್ಟಿತ್ತು. ಹಾಗೆ ಜನ ಬರ್ತಾನೇ ಇದ್ದರು. ನನ್ನ ತಂಗಿ ಕೂತಿದ್ದಾಳೆ, ನನ್ನ ಅಕ್ಕ ಕೂತಿದ್ದಾಳೆ, ಆ ಕಡೆ ಇರೋರೆಲ್ಲ ಕಸಿನ್ಗಳು. ಓಕೆನಾ? ನೋಡಿ ಇಲ್ಲೆಲ್ಲ ಕೂತಿದ್ದೀವಿ ನೋಡಿ, ಜೊತೆಗೆಲ್ಲರೂ ಒಂದು ರೌಂಡ್ ಕೂತ್ಕೊಂಡಿರೋದನ್ನು ಹಾಗೆ ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬಾ ಶೇಕ್ ಮಾಡ್ತಾ ಇದ್ದೀನಿ, ನನಗೆ ಒಂಥರ ಅನಿಸುತ್ತೆ ಫ್ರೆಂಡ್ಸ್. ಓಕೆನಾ? ನೋಡಿ ಇವನಿಗೆ ನೋಡಿ ಹೆಂಗಿದ್ದಾನೆ ಈ ಗುಂಡಣ್ಣ, ಕಮೆಂಟ್ ಮಾಡಿ ತಿಳಿಸಿ. ಫುಲ್ ಸುಸ್ತಾಗ್ಬಿಟ್ಟಿದ್ದಾಳೆ ಅವರಮ್ಮ, ಏನೋ ತಿನ್ನಿಸ್ತಾ ಇದ್ದಾರೆ ಅವಳಿಗೆ, ಗೊತ್ತಾಗ್ತಿಲ್ಲ. ಇವರು ಬಂದ್ಬಿಟ್ಟು ಚಿಕ್ಕಮ್ಮ, ನನ್ನ ತಾಯಿ ತಂಗಿ ಎಲ್ಲರೂ ಕೂಡ ಸೇರ್ಕೊಂಡಿದ್ದೀವಿ ಇವತ್ತು. ಚಿಕ್ಕಮ್ಮ, ದೊಡ್ಡಮ್ಮ, ಚಿಕ್ಕಮ್ಮನ ಮಕ್ಕಳು, ದೊಡ್ಡಮ್ಮನ ಮಕ್ಕಳು ಎಲ್ಲರೂ ಕೂಡ ಇವತ್ತು ಸೇರಿಕೊಂಡು ಫುಲ್ ಎಂಜಾಯ್ ಮಾಡ್ತಿದ್ದೀವಿ, ಎಲ್ಲ ಹೆಣ್ಮಕ್ಳು, ಅಕ್ಕ ತಂಗಿಯರು ಎಲ್ಲದು ಕೂಡ. ಓಕೆನಾ ಫ್ರೆಂಡ್ಸ್? ನೆಕ್ಸ್ಟು ಊಟ ಎಲ್ಲ ಆಯಿತು. ಊಟ ಎಲ್ಲ ಆಗಿದ್ದೆಲ್ಲ ನಾನೇನು ವಿಡಿಯೋ ಎಲ್ಲ ಮಾಡೋದಕ್ಕೆ ಹೋಗಿಲ್ಲ. ಸ್ವಲ್ಪ ಹಾಗೆ ಹೋಗಿ ಬಂದಿದ್ದನ್ನು ಸ್ವಲ್ಪ ವಿಡಿಯೋನ ನಿಮ್ಮ ಜೊತೆನ ಶೇರ್ ಮಾಡ್ತಾಯಿದ್ದೀನಿ, ಒಂದು ಮೆಮೊರಿಯಾಗಿರುತ್ತೆ ಅನ್ನೋ ಒಂದು ಇದಕ್ಕೋಸ್ಕರ ಅಷ್ಟೇ. ಈ ರೀತಿ ತೊಟ್ಲಿಗೆ ಸಿಂಪಲಾಗಿ ಅಲಂಕಾರನೂ ಕೂಡ ಮಾಡಿದರು. ತೊಟ್ಲಿಗೆ ಮಾತ್ರ ಹೂವು ಎಲ್ಲ ಕಟ್ಬಿಟ್ಟು ಹಾಗೆ ಸಿಂಪಲಾಗಿ ಇದು ಮಾಡಿದರು. ನಾವೆಲ್ಲ ಒಂದು ಜೊತೆ ಕುತ್ಕೊಳ್ಳೋಣ, ಸೇರೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಒಂದು ಕಡೆ ಕೂತಿದ್ದೀವಿ. ನಮ್ಮ ಮಕ್ಳುಗಳೆಲ್ಲ ಕೂಡ ನಮ್ಮ ಜೊತೆ ಬಂದು ಬಂದು ಕೂತ್ಕೊಂಡಿದ್ದಾವೆ. ಗುಡಿ ಆಗಿರ್ಬೋದು, ಇವಳು ನನ್ನ ತಂಗಿ ಮಗಳಾಗಿರ್ಬೋದು, ಅವಳು ಇನ್ನೊಬ್ಳು ತಂಗಿ ಮಗಳಾಗಿರ್ಬೋದು, ಎಲ್ಲರೂ ಕೂಡ ಜೊತೆಗೆ ಕೂತ್ಕೊಂಡಿದ್ದೀವಿ. ಅದು ಕ್ಯಾಮ್ರಾನೂ ಕ್ಲಿಯರ್ ಮಾಡಿಲ್ಲ, ಏನು ವರ್ಸು ಇಲ್ಲ, ಏನೂ ಇಲ್ಲ. ಹಾಗೆ ವಿಡಿಯೋ ಮಾಡ್ತಾ ಇದ್ದೀವಿ. ವಿಡಿಯೋ ಎಡಿಟಿಂಗ್ ಮಾಡಬೇಕಾದ್ರೇ ಗೊತ್ತಾಗಿದ್ದು. ಓಕೆ, ಇರಲಿ, ಏನಾಗಲ್ಲ ಅಂತ ಹೇಳ್ಬಿಟ್ಟು ನಾನು ವಿಡಿಯೋನ ಮಾಡಿರೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಓಕೆನಾ?
ನಂಗ್ ಸೀರೆ ಕಾಣಿದ್ದೆ. ಏ ಅಂತ ಇರ್ಲಿ ಬಿಡು ಅಮ್ಮ ಎಲ್ಲ ಪಿಂಕ್ ಪಿಂಕ್ ಹ್ಞೂ ನೋಡ ದಾಕೋದಕ್ಕ ಒಂದೆರಡು ಏರೇ ಶ್ರೇಯಸ್ ಪಿಶಕರ್ಲಲ್ ಕಡೆ ಸೇನ್ ಚಾಲ ಆಯ್ತಾ?
ಬರ್ರಿ. ಅವನ ಬಾಳ.
ಇತ್ತೆ ಇದ್ದಾರೆ ಬಾದ ಆಯುಷ್ ಅಣ್ಣ ಕಡೆ, ಆಯುಷ್ ಅಣ್ಣ ಕಡೆ ಹೋಗ್ಬಾರ್ರಿ.
ಅವಳ ರವಿಗೆ ದಾದಕ್ಕ ಬಲ್ತಕ್ ಬಿತ್ತಲ್ಲ.
ಹಂಗೀತ ನೋಡಲ್. ಹಾಯ್ ಅಂದ್ರೆ
ಹಾಯ್.
ಶಿವಮೊಗ್ಗದಲ್ಲಿ ಕನ್ನಡ ರಾಜ್ಯೋತ್ಸವ ತಿಂಗಳೆಲ್ಲ ನಡೆಯುತ್ತೆ ನವಂಬರ್, ಓಕೆನಾ? ನಾವು ನವಂಬರಲ್ಲಿ ಹೋಗಿರೋದ್ರಿಂದ ಈ ರೀತಿ ಬಸ್ಸಿಗೆಲ್ಲ ಡೆಕೋರೇಷನ್ ಮಾಡಿದರು. ನೋಡಿ ತುಂಬಾ ಖುಷಿ ಆಯಿತು. ನೀವು ಕೂಡ ಹಾಗೆ ನೋಡಿ. ಅಲ್ಲಿಂದ ಬಂದ್ವಿ. ಬಂದಾದಮೇಲೆ ನಾನು ಬೆಳಗ್ಗೆ ಮಾರ್ನಿಂಗ್ ಸ್ವಲ್ಪ ವಿಡಿಯೋನ ಶೇರ್ ಮಾಡಿದ್ದೀನಿ. ನನ್ನ ಒಂದು ಪುಟ್ಟ ಕೈ ತೋಟದಲ್ಲಿ ಟೊಮೊಟೊ ಕಾಯಿ ಬಿಟ್ಟಿತ್ತು, ಅದನ್ನು ವಿಡಿಯೋ ಮಾಡಿ ತೋರಿಸೋಣ ಅಂತ ಇತ್ತು ನನಗೆ, ಹಾಗಾಗಿ ವಿಡಿಯೋ ಮಾಡಿದ್ದೆ. ಒಂದೇ ಒಂದು ಗಿಡದಲ್ಲಿ ಒಂದು ಕೆ ಜಿಯಷ್ಟು ಟೊಮೊಟೊ ಸಿಕ್ಕಿತ್ತು ನನಗೆ. ಟೊಮೊಟೊ ಕಾಯಿ ಚಟ್ನಿ ಮಾಡೋಣ ಅಂತ, ಯಾಕಂದರೆ ಸ್ವಲ್ಪ ಹಾಗೆ ಗೊತ್ತಿಲ್ಲ ನನಗೆ, ಟೊಮೊಟೊ ಕಾಯಿ ಹಾಗೆ ಕೊಳ್ತೋಗ್ತಿತ್ತು, ಒಳ್ಳೊಳಗೇ ಹಾಗೆ ಕೊಳ್ತೋದಂಗೆ ಆಗ್ತಿತ್ತು. ನೀರು ಜಾಸ್ತಿ ಈಗ ಏನು ಅಂತ ಗೊತ್ತಾಗ್ತಿರ್ಲಿಲ್ಲ ನನಗೆ. ಹಾಗೆ ಚಪ್ರದ ಅವರೆಕಾಯಿನೂ ಕೂಡ ಇದೆ, ಅದ್ರ ಬಳ್ಳಿನೂ ಕೂಡ ಇದೆ, ನಾನು ತೋರಿಸ್ತೀನಿ. ಅದರಲ್ಲಿ ನೆಕ್ಸ್ಟ್ ಚಪ್ರದ ಅವರೆಕಾಯಲ್ಲಿ ಎಷ್ಟು ಅವರೆಕಾಯಿ ಬಿಟ್ಟಿತ್ತು ಚಪ್ರದ ಅವರೆಕಾಯಿ, ಅದನ್ನು ಕೂಡ ತೋರಿಸ್ತೀನಿ ನಾನು. ಅಕ್ಕಿ ರೊಟ್ಟಿಗೆ ಚಪ್ರದ ಅವರೆಕಾಯಿ ಪಲ್ಯ ಸಖತ್ತಾಗಿರುತ್ತೆ. ಒಂದು ಐದಾರು ಅವರೆಕಾಯಿನೂ ಕೂಡ ಸಿಕ್ತು ನನಗೆ. ಅದು ಬಳ್ಳಿ ಒಂಥರ ಬಂದು ಬಂದು ಕುರಿ ಹಸು ಎಲ್ಲ ತಿಂದು ಹೋಗ್ತಾಯಿತ್ತು. ಅದಕ್ಕೆ ನಾವು ಸೇಫ್ಟಿ ಮಾಡಿದ್ದೀವಿ ಬೇಲಿಗೆ. ಏನು ಸೇಫ್ಟಿ ಮಾಡಿದ್ದೀವಿ ತೋರಿಸ್ತೀವಿ ನೋಡಿರಿ. ನಮ್ಮದು ಬೇಲಿ ನೋಡಿ, ಯಾರಾದರೂ ಜಾರ್ಸೋ ಒದ್ರೆ ಹಂಗೆ ಬಿಚ್ಕೊಂಡು ಬೀಳುತ್ತೆ, ಹಂಗಿದೆ. ನೋಡ್ತಾ ಇದ್ದೀರಲ್ಲ, ಇದು ಚಪ್ರದ ಅವರೆಕಾಯಿ. ಅವರೆಕಾಯಿ ನೋಡ್ತಿದ್ದೀರಾ ಎಷ್ಟು ಟೊಮೊಟೊ ಸಿಕ್ಕಿದೆ ಅಂತ. ನನ್ನ ಪುಟ್ಟ ಕೈ ತೋಟದಲ್ಲಿ ಅಲ್ಲಲ್ಲೇ ಹಾಕಿದ್ದೀನಿ, ಜಾಗನೇ ಸಾಕಾಗ್ತಿಲ್ಲ, ಇಷ್ಟೊಂದು ಗಿಡ ಹಾಕಿದ್ದೀನಿ ಸಂಧಿ ಸಂಧಿ ಎಲ್ಲ. ಇದು ಚಪ್ರದ ಅವರೆಕಾಯಿ ಗುಡಿಯ ತೋರಿಸ್ತಾ ನಿಮಗೆ ನೋಡ್ರಿ ಅಂತ. ಇದಕ್ಕೆ ಏನು ಸೇಫ್ಟಿ ಮಾಡಿದ್ದೀನಿ ಏನು ಅಂತ ನೆಕ್ಸ್ಟು ಒಂದ್ಸರಿ ಲಾಗಲ್ಲಿ ಶೇರ್ ಮಾಡ್ತೀನಿ ಫ್ರೆಂಡ್ಸ್, ಓಕೆನಾ? ಮಾಡಬೇಕು ಮಾಡಬೇಕು ಅಂತಿದ್ದೀನಿ, ಮಾಡೋದಕ್ಕೆ ಆಗ್ತಾನೆ ಇಲ್ಲ. ನೆಕ್ಸ್ಟ್ ಒಂದ್ಸರಿ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತಿನ ಒಂದು ಪುಟ್ಟ ಲಾಗ್ ಅಂತಲೇ ಹೇಳ್ಬೋದು. ಹೋಗಿ ಬಂದಿದ್ವಲ್ಲ, ಸ್ವಲ್ಪ ಹಾಗೆ ತೋರಿಸೋಣ ಅಂತ ತೋರಿಸ್ದೆ, ವಿಡಿಯೋ ಮಾಡಿ ಸ್ವಲ್ಪ ಮಾಡಿರೋದಿತ್ತು.
ಡುಮ್ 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 ಅಂತ.
ಮಳೆ ಎಲ್ಲ ಬರ್ತಾಯಿತ್ತು ಆ ನವಂಬರ್ ಟೈಮಲ್ಲಿ.
ಲೈಟ್ ಮೇಲೆ
ಇದು ಹುಳಗಳು ನೋಡ್ರಿ ಯಾವ ರೀತಿ ಇದೆ ಅಂತ.
ಲೈಟ್ ಮೇಲೆ ಹತ್ತುತ್ತೆ.
ಅದಕ್ಕೆ ಕರೆಂಟ್ ಕೊಡ್ತಾ ಇದ್ದಾನೆ ಈ ನನ್ನ ಮಗ. ನೋಡ್ತಾ ಇದ್ದೀರಲ್ಲ, ಹುಳಕ್ಕೆಲ್ಲ ಎಷ್ಟು ಟಾರ್ಚರ್
ಮಳೆ ಅದು ಬರ್ತಾ ಹುಳ.
ಅದ್ರ ಮೇಲೆ ಇಟ್ಬಿಟ್ರೆ ಅದು ಉಲ್ಟಾ ಬಿಡ್ ಬೀಳುತ್ತೆ ನೋಡ್ರಿ.
ಕೊಡ್ತಿದ್ದಾನೆ ಅಂತ ನೋಡಿ ಫ್ರೆಂಡ್ಸ್. ಯಾವ ರೀತಿ ಇಬ್ಬರು ಅಣ್ಣ ತಂಗಿ ಹಾಡು ಹೇಳ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದಾರೆ.
ನೋಡ್ರಿ, ನಾನು ಇಟ್ಕೊಂಡು ತೋರ್ಸ್ಲಾ?
ಓಕೆ ಫ್ರೆಂಡ್ಸ್, ಇಲ್ಲಿಗೆ ನನ್ನ ಲಾಗನ್ನು ಮುಗಿಸ್ತೀನಿ.
ಏಯ್,
ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನೋಡ್ತಿದ್ದಾರೆ ಸಬ್ಸ್ಕ್ರೈಬ್
ಇಬ್ರು ಕಿತಾಪತಿ ಮಕ್ಕಳು.
ಸೀದಾ ಬೇಡ, ಇದು ತೋರಿಸ್ತೀನಿ.
ಆಗಿ, ಓಕೆನಾ? Bye bye, thank you watching my channel.
ಎಷ್ಟು ಹುಳ ಬಂದಿದೆ ನೋಡಿ. ಎಂತ ಮಳೆ ಹುಳ ಏನಪ್ಪಾ ಇದು.